Hi, hello, welcome back Aishu Madhu YouTube channel. ನಾನಿವತ್ತು ಪಾಪುಗೆ ವ್ಯಾಕ್ಸಿನೇಷನ್ ಹಾಕಿಸ್ಬೇಕು, 1.5 ವರ್ಷದ್ದು. ಸೊ ಒಂದು ತಿಂಗಳಿಂದನೇ ಹಾಕಿಸ್ಬೇಕಿತ್ತು, ಮರೆತ್ಬಿಟ್ಟು ಇವಾಗ ಹಾಕಿಸ್ತಾ ಇದ್ದೀವಿ. ಸೊ ಲೇಟ್ ಆಗಿದೆ, ಬೇಗ ಬೇಗನೆ ಹೊರಡಬೇಕು. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ, ಸ್ನಾನ ಮಾಡಿ, ಇಷ್ಟೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ 9 ಗಂಟೆ ಫಿನಿಶ್ ಆಗಿದೆ. ಇವಾಗ 9 ಗಂಟೆ ಅನ್ಸುತ್ತೆ ಓಪನ್ ಆಗೋದು. ತಿಂಡಿ ಎಲ್ಲ ತಿಂದು ಅವನಿಗೆ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗ್ಬೇಕು. ಸೊ ಇವತ್ತು ಹೆಂಗಿರುತ್ತೆ ವ್ಲಾಗ್ ಕಂಟಿನ್ಯೂಸ್ ನೋಡಿ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೈನಲಿ ಲಡ್ಡುಗೆ injection ಕೊಡ್ಸೋಕೆ ಹೋಗ್ತಾ ಇದ್ದೀನಿ. ಅಳ್ತಾನೆ ಇಲ್ಲೋ ಗೊತ್ತಿಲ್ಲ. ಈಗ ರೆಡಿಯಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ನಮ್ಮ ಮನೆ ಪಕ್ಕನೇ ಅಂಗನವಾಡಿ ಇದೆ, ಸೊ ಅಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಾಮೂಲಿ ಎಲ್ಲೋದ್ರೂ ಅಷ್ಟೇನೆ ಅಲ್ವಾ, ಸೊ ಅದಕ್ಕೇನೆ ಇಲ್ಲೇ ಕೊಡ್ಸೋಣ, ಬೇಗ ಆಗಿಬಿಡುತ್ತೆ ಅಂತ. ಫೈನಲಿ ಲಡ್ಡುಗೆ injection ಕೊಡ್ಸೋಕೆ ಹೋಗ್ತಾ ಇದ್ದೀವಿ. ಅವ್ನ ರಿಯಾಕ್ಷನ್ ನೋಡಿ ನನಗೆ ಅಳು ಬಂದುಬಿಡ್ತು. ಪಾಪ ಅನ್ನಿಸ್ತಾ ಇತ್ತು ಅವ್ನಿಗೂ. ಅವಾಗೆಲ್ಲ ಕೊಡಿಸ್ಬೇಕಾದ್ರೆ ಏನೋ ಅನಿಸ್ಲ, ಇವಾಗ ತುಂಬ ಓಡಾಡ್ತಾನೆ ಮಾಡ್ತಾನೆ, ಅದೆಲ್ಲ ತುಂಬಾ ಎಫೆಕ್ಟ್ ಆಗುತ್ತೆ ಅಂತ ನಾನು ಅನ್ಕೋತಾ ಇದ್ದೆ. ಫೈನಲ್ ಆಗಿ ಬಂದೆ. ಅವನಿಗೆ ಫಸ್ಟು ಡ್ರಾಪ್ಸ್ ಹಾಕ್ತಾರೆ, ಆಮೇಲೆ 2 injection ಹಾಕ್ತಾರೆ.
injection ಇದೆಯಾ?
ಹಾಂ, 1 year 4 month complete ಆಗಿದೆ.
MR ನೋಡ್ಬೋದಮ್ಮ, ಇದು ಪೋಲಿಯೋ
ಎಷ್ಟು ಪಾಪಗೆ?
1.5 year.
ಒಂದು ಸ್ಪೂನ್ ಹಾಕಕ್ಕ. ಹಾಂ ಸಿಸ್ಟರ್, ಒಂದಿದೆ MR ಅಲ್ಲಿ.
ಎರಡಿತ್ತು, ಒಂದು ಜ್ವರ ಇದೆ ಅಂತ ಬರ್ತಾ ಇಲ್ಲ ಒಂದು, ನಾನು ಬೇಡ ಅಂತ.
injection ಹಾಕೋದಷ್ಟೇ ಮೇನ್ ನಮಗೆ.
ನನಗೆ ಮಾಮೂಲಮ್ಮ ತಿಂಡಿ ಪಾಪ, juice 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 ಹಾಕಿ ಹಾಕಿ.
Juice juice juice. ಕೊಡಿ ಕೊಡಿ.
ಆತಮ್ಮ ಬೇಡಮ್ಮ, ಎರಡಾ ಒಂದು
ಹಲೋ,
ಇನ್ನೊಂಚೂರು ಇದೆ ರೀ.
ಹಾಂ ಹೇಳಿ.
ಇನ್ನೊಂಚೂರು ಉಂಟು ಪಾಪ, ಸ್ವೀಟ್ ಪಾಪ.
ಚೂರು ಚೂರು.
ಹಾಂ ಹೇಳಪ್ಪ, ನಾನು injection ಇತ್ತು ಹೋಗೋಣ, ಆಮೇಲೆ ಮಾಡ್ತೀನಿ ಗುರುವಾರ ಇವತ್ತು.
ಆತಮ್ಮ
ಕಂದ ಇಲ್ಲಿ.
ಮಕ್ಕಳು injection ನಾಳೆ ಮಾಡ್ತೀನಿ.
ಕೀ ಹಿಡ್ಕೊ ಆಯ್ತು.
ನಾನು
ನಾವು ಆಚೆ ಹೋಗೋಣ, ಇವ್ರು ಬೇಡ, ನಾವು ಆಚೆ ಹೋಗೋಣ. ಇಟ್ಕೊ ಕೀ. ಆತಮ್ಮ ಬೇಡ, ಆತು ಮಾತು.
1.5 ವರ್ಷದ ಕಾರ್ಡ್ ಕೊಡ್ಬೋದು.
ಒಂಚೂರು ಇದು injection ಕಾರ್ಡಾ?
ಇಲ್ಲಿ ನೋಡಿಮ್ಮ, ಇವಾಗ ವಿಟಮಿನ್ ಎ ಹಾಕಿದ್ದಾರೆ ಕಣ್ಣು ಚೆನ್ನಾಗಿ ಕಾಣಲಿ ಅಂತ. ನಾನು ಪೋಲಿಯೋ ಹಾಕ್ತೀನಿ, ಅದು ಪೋಲಿಯೋ ಆಗಬಾರ್ದು ಅಂತ ಒಂದು MR injection ಹಾಕ್ತೀನಿ ಕೈಗೆ, ಮತ್ತು ತೊಡೆಗೊಂದು DPT injection ಹಾಕ್ತೀನಿ.
ಕೈಗೊಂದು ಕಾಲ್ಗೊಂದು.
ಹಾಂ, ಕೈಗೆ ನೋವಾಗಲ್ಲ, ಕಾಲು ಸ್ವಲ್ಪ ನೋವಿರುತ್ತೆ. ತಣ್ಣೀರು ಬಟ್ಟೆ ಇಲ್ಲ ಐಸ್ ಕ್ಯೂಬ್ ಇದೆ ಜ್ವರ ಸಿರಪ್ ಇದೆ ಒಂದು 2 ಇದು ಬಲಗೈಗೆ ಹಾಕ್ತೀನಿ.
ಮಾಡಿ ಹೊಸದೇ ಹಾಕಲ್ಲ ಡ್ರಾಪರು.
ಹ್ಞೂ, ಹೊಸದ.
ಹೊಸರಿ ಪ್ರೇಮ 2 ಇಯರ್ಸ್ ನೋಡೇ ಇಲ್ವಂತೆ. 2 ಇಯರ್ಸ್ ದೊಡ್ಡ ಪಾಪ ಇಡೋದು ನೋಡೇ ಇಲ್ವಂತೆ.
ಎರಡು ಕೈ ತೆಗೀರಿ ಇಟ್ಕೊಳಪ್ಪ. ಹಾಂ, ಹಿಂಗೆ ಇಟ್ಕೊಳಪ್ಪ ನೀನು. ಎರಡು ಕೈ ಇಟ್ಕೋಬೇಕು ಮಗುದು, ಅದು ಒದ್ದಾಡ್ಬಿಡುತ್ತಲ್ವಾ?
ಹಾಂ, ಸರಿ ಸರಿ.
ಅವಾಗ ಕೈ ಕಿತ್ಬಿಡ್ತಾಳೆ. injection ಹಾಕ್ತಾ ಇರೋದು ಅದಕ್ಕೋಸ್ಕರ. ಚಿನ್ನ.
ಆ ಕಡೆ ನೋಡು, ಆ ಕಡೆ ನೋಡು, ಕತ್ತ ಆ ಕಡೆ ತಿರುಗಿಸ್ಕೊಳಪ್ಪ.
ನೋಡ್ಲಿ ಬಿಡಿ, ನೋಡ್ಲಿ ಬಿಡಿ, ನೋವು ಇಶ್ಯೂಸ್ ಏನಾಗಲ್ಲ ಬಿಡಿ. ಆಯ್ತು ಆಯ್ತು.
ಆತಮ್ಮ, ಆತು.
ಆಯ್ತು ಆಯ್ತು, ಇಟ್ಕೊಳಪ್ಪ.
ಭಯ ಆಗುತ್ತೆ, ನೆಕ್ಸ್ಟ್ ಸರಿ injection ಹಾಕ್ಸ್ಕೊಬೇಕಾದ್ರೆ.
ನೋಡಿ, ಇಟ್ಕೋಬೇಕು ಐಶ್ವರ್ಯ. ಹಿಡ್ದು ಇಟ್ಕೊಂಡು ಇಟ್ಕೊಂಡು ಇಟ್ಕೊಂಡು.
ಇರ್ಲಿ ಬಿಡಿ, ಅಳ್ತಾರೆ, ಅದು ಕಾಮನ್ ಅಲ್ವಾ ಮಕ್ಕಳು.
ಅದೆಲ್ಲ ಹಂಗೇನೆ ಏನಾಗ.
ಇಲ್ಲೇ ಬಿಡೋರಲ್ಲ.
ಆ ಕಡೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ.
ಬೇಡ.
ಆತಮ್ಮ, ಬೇಡ.
ಇಟ್ಕೋ ಸುಮ್ಮನೆ.
ಆತಮ್ಮ.
ಚಂದ್ರಕಲಾ ಕಾಣಿಸ್ತಿಲ್ಲ.
ಇರ್ಲಿ ಬಿಡು, ಪರವಾಗಿಲ್ಲ.
ಇಲ್ಲೇನೆ injection ಬೇಡ.
ಬೇಡ. ಬೇಡ. ಕಾಣ್ಬೇಕಂದ್ರೆ ಮೊದಲು injection ಕೊಟ್ಟು ಹಾಕ್ಲಿ, ಸಾಕು ನಮಗೆ.
ಈ ಕಡೆ ಕೊಡ್ತಲ್ಲ.
ಆತಮ್ಮ,
ರೂಪಿಗೆ ಹಾಕಮ್ಮ ಫೋಟೋ. ಹಾಕ್ದಾ?
ವಿಡಿಯೋ ಮಾಡ್ತಾ ಇದ್ಯಾ?
ಯಾರು ಹಾಕೋದ ನಮ್ಮ ಹುಡುಗ ಬಂಗಾರ, ನಾನು ಬಂಗಾರ ಆಯ್ತಾ?
ಆತಮ್ಮ. ಸೊ ನಿನ್ನೆ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ ಈ ನನ್ನ ಮಗನಿಂದ. ಅವನು ತುಂಬ ಕಾಟ ಕೊಟ್ಬಿಟ್ಟ. ಬೆಳಗ್ಗೆ ಎಲ್ಲ ಚೆನ್ನಾಗೇ ಇದ್ದ. ಸೊ ನೈಟ್ ಅಂತೇನಲ್ಲ, ಒಂದು ಎರಡು ಬೆಳಗ್ಗೆ 2 ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ಕೊಬಿಟ್ಟ ಕಾಲು ನೋವು ಅಂತ. ಪಾಪ ಅನ್ನಿಸ್ತಾ ಇತ್ತು. ಸ್ವಲ್ಪ ಅವನಿಗೆ ಒದ್ದೆ ಬಟ್ಟೆ ಹಾಕಿ ಬಿಸಿನೀರು ಹಾಕಿ ಇವಾಗ ಒಂಚೂರು ಪರವಾಗಿಲ್ಲ. ಈಗಲೂ ಒಂದೆರಡು ದಿನ ಹಂಗೇನೆ ಇರ್ತಾನೆ ಅಲ್ಲಪ್ಪ. ಎಷ್ಟು ಕಾಟ ಕೊಟ್ರಿ? ಎಷ್ಟು ಕಾಟ ಕೊಟ್ರಿ? ಹಾಯ್ ಮಾಡ್ಬಿಡಿ ಎಲ್ರಿಗೂ. ಹಾಯ್ ಹಾಯ್ ಅನ್ನು. ನಾಚಿಕೆ ಪಾಪ ಅವನಿಗೆ. ಸೊ ಹಾಗೇನೇನೆ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಸೊ ಕಮೆಂಟ್ ಮಾಡಿ ಹೇಳ್ತೀನಿ. ಒಂದು ಈಗ ನೆಕ್ಸ್ಟ್ ಫೀಡಿಂಗ್ ಸ್ಟಾಪ್ ಮಾಡೋದು ಹೇಗೆ ಅಂತ ವೀಡಿಯೋ ಕೇಳ್ತಾ ಇದ್ದೀರಾ. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಹೇಗಾಯಿತು ಏನಾಯಿತು ಅಂತ. ಇವನನ್ನ ಇಟ್ಕೊಂಡು ನಿಜವಾಗ್ಲೂ ಏನು ಎಡಿಟು ವೀಡಿಯೋಸು ಏನು ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡೋಣ, ಇನ್ನು ನೆಕ್ಸ್ಟ್ ಯಾವ್ದಾದ್ರು ಫ್ರೀ ಟೈಮಲ್ಲಿ ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಯಾರ್ಯಾರೆಲ್ಲ ಇಲ್ಲಿವರೆಗೂ ನೋಡಿದ್ದೀರಾ ತುಂಬಾ thanks. Please subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಮಾಡ್ಪತಾ, ಬಾಯ್.